ಅವ್ರ ರಶ್ ಇದೆ ನೋಡೋಲ್ಲ ಅದ ಹತ್ತೊಂದು ಗಂಟೆ ಗೊತ್ತಾಗ್ತಿ ಎಷ್ಟು ಗೆಲ್ತಾರೆ ಯಾರು ನಾವು ಎಷ್ಟು ಗೆಲ್ತಾರ ಅಂತ ಈಗ ಹೇಳ್ಲಿಕ್ಕೆ ಆಗೋಲ್ಲ ಜನ ಓಟಾಕರ್ ಇನ್ನೂ ಹಾಕಾಯ್ತಾರೆ ಈಗ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು ಇನ್ನೂ ಫಿಫ್ಟಿ ಪರ್ಸೆಂಟ್ ಮಧ್ಯಾಹ್ನ ಆಗಬೇಕು ಅದಂತರ ನೋಡ್ರಿ ಏನಂತ ಗಡ್ಬಡಿ ಏನೈತೆ ಅರ್ಜೆಂಟ್ ಏನಿಲ್ಲ ಮಾಡೋದು ಪ್ರಮುಖವಾಗಿ ಈ ಚುನಾವಣೆ ಎರಡು ಕುಟುಂಬಗಳ ನಡುವೆ ಪ್ರತಿಷ್ಠೆಗೆ ಕಾರಣ ಪ್ರತಿ ವರ್ಷs ಜಾರಿಗೊಳ್ಳುತ್ತೆ ಪ್ರತಿಷ್ಠೆ ಏನಿಲ್ಲ ಅದರ ಪ್ರತಿಷ್ಠೆ ಅಂತ ಏನು ರಾಜಕೀಯ ಚುನಾವಣೆ ಅಷ್ಟೇ ಆ ದೃಷ್ಟಿಯಿಂದ ನೋಡಬೇಕು ಹೊರತಾಗಿ ವೈಯಕ್ತಿಕ ಪ್ರತಿಷ್ಠೆ ನೋಡುವಂಥ ಪ್ರಶ್ನೆ ಉದ್ಭವಿಸುವುದಿಲ್ಲ ಅಸೆ ಬಂದಾಗ ಕಾಂಪ್ರಮೈಸ್ ಆಗತೇನ ಕೇಳಿದಾಗ ಆಗಿನಾಗ್ ನೋಡೋಂತ ಅಂದ್ರೆ ಇಲ್ಲ ನೋಡೋಣ ಅದು ಪ್ರಶ್ನೆ ಉದ್ಭವಿಸೋಲ್ಲ ಚುನಾವಣೆ ಆಗಲಿ ಮೊದಲು

ಮಾತಾಡ್ತ ನಾ ಮಾತಾಡಕ್ಕಾಗಲ್ಲ ರಮೇಶ್ ಕತ್ತಿ ಮಾತಾಡಿದ್ರೆ ನಾ ಮಾತಾಡ್ಲಕ್ಕ ಇನ್ನೊಬ್ರು ಮಾತಾಡಕಾಗಲ್ಲ ಅದು ಅವ್ರಿಗೇನ ಸೂಟ್ ಆಗೋದು ಅದು ಒಬ್ಬ ಬೀರೋಗ್ ಒಂದೊಂದು ಡೈಲಾಗ್ ಫೇವ್ರೇಟ್ ಇರ್ತಾವ ಅವ್ರು ಅದು ಸೂಟ್ ಕರೆಕ್ಟ್ ಅನ್ಸಿದ್ರು ಜನ ಸೀಟು ಹಿಡಿತಾರ ಚಪ್ಪಳು ಹಿಡಿತಾರ ಹಂಗ ಅದು ಜನ ಕೊಡ್ತಾರ ನಾವಲ್ಲ ಜನ ಕೊಡ್ತಾರ ನಿಮ್ಗೆ ಎಷ್ಟು ಸ್ಥಾನ ನೋಡೋಣ ಹೇಳಲಿಕ್ಕೆ ಆಗೋಲ್ಲ ಇಷ್ಟೆಲ್ಲ ಈ ಫಸ್ಟ್ ಟೈಮ್ ಇಡ್ದು ದೊಡ್ಡ ಇಲೆಕ್ಷನ್ ಆಗ್ತಾ ಇದೆ ಇದ್ರ ಮ್ಯಾಗ ಅಂದಾಜು ಆಗ್ಬೋದು ನಮಗೆ ನಮ್ಗೆ ಎರಡು ಸೀಟ್ ಬರ್ತಾ ಅಂತ ಕಾದ್ ನೋಡೋಣ ಇದಕ್ಕ